ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಗಂಡನ ಮದುವೆನ ತಾನೇ ಮುಂದೆ ನಿಂತು ಮಾಡೋಕೆ ಸಿದ್ಧವಾಗೇ ಬಿಟ್ಲು ಝಾನ್ಸಿ. ಹಾಗಿದ್ರೆ ರಾಘುನ ಬಿಟ್ಕೊಟ್ಟೆ ಬಿಟ್ಲ, ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾವಾಗ ಇಲ್ಲಿ ಝಾನ್ಸಿ ರಾಘು ಮನಸ್ಸನ್ನ ಬದಲಾಯಿಸೋಕೆ ಅಂತ ಬರ್ತಾಳುವಾಗ ರಾಘು ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮ್ಮನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ನಿಮಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ದರೆ ನಾನು ನನ್ನ ಕುಟುಂಬದ ಜೊತೆ ಖುಷಿಯಾಗಿರೋದಕ್ಕೆ ಬಿಟ್ಬಿಡಿ, ನಿಜವಾಗ್ಲೂ ನನ್ನ ಕುಟುಂಬ ಸಿಗ್ತದೆ, ಅದನ್ನು ನನ್ನಿಂದ ಕಿತ್ಕೋಬೇಡಿ, ನನಗೆ ಮನಸ್ಸಲ್ಲಿ ಇಷ್ಟ ಇದೆಯೋ ಇಲ್ವೋ, ಅವಶ್ಯಕತೆಗೆ ಬದುಕ್ತೀನೋ ಇಷ್ಟ ಇಲ್ಲದೆ ಬದುಕ್ತೀನೋ ಅದು ಯಾವುದೂ ನಿಮಗೆ ಬೇಡ, ಆದರೆ ನನಗೆ ನನ್ನ ಕುಟುಂಬ ಬೇಕು, ಅಷ್ಟಿದ್ರೆ ಸಾಕು ನನಗೆ, ಅವ್ರ ಖುಷಿಯಲ್ಲೇ ನಾನು ನೆಮ್ಮದಿಯಾಗಿದ್ಬಿಡ್ತೀನಿ, ಪ್ಲೀಸ್ ದಯವಿಟ್ಟು ನನ್ನಿಂದ ದೂರ ಹೋಗಬೇಡಿ ಅಂತ ಹೇಳ್ತಾರೆ. ಅವನ ಮಾತಿಗೆ ಬೆಲೆ ಕೊಟ್ಟಂತಹ ಝಾನ್ಸಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಹೋಗಬೇಕಾದ್ರೆ ಆಲ್ರೆಡಿ ಅಲ್ಲಿ ಅನಿತಾ ಬಂದಿದ್ದಾಳೆ. ಒಳಗಡೆ ಹೋಗೋಕೆ ಟ್ರೈ ಮಾಡಿದ್ಲು, ಬಟ್ ರಾಘು ಫ್ರೆಂಡ್ ಅಲ್ಲಿ ಡ್ರೆಸ್ ಚೇಂಜ್ ಮಾಡಿದ್ದಾರೆ ಅಂತ ನಿಲ್ಲಿಸಿದ್ರು. ಯಾವಾಗ ಝಾನ್ಸಿ ಹೊರಗಡೆ ಬಂದ್ಲು, ಇಲ್ಲಿ ಅನಿತಾ ಡ್ರೆಸ್ ಚೇಂಜ್ ಮಾಡ್ತಿದ್ದಾರೆ ಅಂತ ಹೇಳಿದರೆ ನಾನು ಮದುವೆ ಆಗೋ ಹುಡುಗನ ಹತ್ರ ಇವಳಿಗೇನಿದೆ ಕೆಲಸ ಅಂದಾಗ ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡಿದ್ದ, ನಾನು ಹೇಳೋದನ್ನು ಮರ್ತುಬಿಟ್ಟೆ ಅಷ್ಟೆ, ಏನೋ ಗಿಫ್ಟ್ ಕೊಡೋಕ್ಕೆ ಬಂದಿದ್ರು ಅನ್ಸತ್ತೆ ಅಂತ ರಾಘು ಫ್ರೆಂಡ್ ಹೇಳ್ತಾರೆ. ನಂತರ ಅನಿತಾ ಹೋಗಿದ್ದೆ ಈ ಕಡೆ, ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂದಾಗ ರಾಘು ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಝಾನ್ಸಿ ರಾಯ್ ಹತ್ರ ನಾನು ಈ ಮದುವೆನ ನಿಲ್ಲಿಸೋದಿಲ್ಲ, ಅವ್ರಿಗೆ ನನ್ನ ಅವಶ್ಯಕತೆ ಇಲ್ಲ, ಅವನು ತನ್ನ ಅವಶ್ಯಕತೆ ಬೇಡವಾದವರ ಜೊತೆ ಬದುಕೋಕೆ ಸಿದ್ಧವಾಗಿದ್ದಾನೆ ಅಂದಮೇಲೆ ಖಂಡಿತ ನಾನು ರಾಘುನ ಕರ್ಕೊಂಡು ಹೋಗೋದಿಲ್ಲ, ಅವನ ಹೆಂಡತಿಯಾಗಿ ನನಗೆ ಅವನ ಮದುವೆ ಮಾಡಿಸೋ ಅದೃಷ್ಟ ಬಂದದ, ಅವನ ಮದುವೆ ಮಾಡಿಸೇ ಹೋಗ್ತೀನಿ ಅಂತ ತೀರ್ಮಾನ ಮಾಡ್ತಾಳೆ. ಆ ಕಡೆ ಪುರೋಹಿತರು ಹುಡುಗನ ಕರ್ಕೊಂಡು ಬನ್ನಿ ಅಂದಾಗ ಝಾನ್ಸಿನೇ ಹೋಗಿ ಹುಡುಗನ ಕರ್ಕೊಂಡು ಬರೋಕೆ ಅಂತ ಹೋಗ್ತಾರೆ. ಆದರೆ ಪಲ್ಲವಿ ನೀನು ಯಾರು ಬರೋದಕ್ಕೆ ಅಂದಾಗ ನಾನಿಲ್ಲಿ ಹುಡುಗನ ಹಸೆಮಣೆಗೆ ಕರ್ಕೊಂಡು ಹೋಗೋಕೆ ಬಂದಿದ್ದೀನಿ, ನೀನೇನಾದರೂ ಈ ರೀತಿ ಅಡ್ಡ ಬಂದರೆ ಬೇರೆನೇ ನಡೆಯತ್ತ ಅಂತ ಹೇಳಿ ಝಾನ್ಸಿ ಹೇಳಿದಾಗ ಪಲ್ಲವಿ ಸೈಲೆಂಟ್ ಆಗ್ತಾರೆ. ಫೈನಲಿ ರಾಘುನ ಝಾನ್ಸಿನೇ ಹಸೆಮಣೆಗೆ ಕರ್ಕೊಂಡು ಹೋಗ್ತಾರೆ. ಕಣ್ಣೀರು ಹಾಕ್ತಿದ್ದಾಳೆ ಝಾನ್ಸಿ ತನ್ನ ಗಂಡನ ಮದುವೆಯನ್ನು ನೋಡ್ತಾ. ನಿಜವಾಗ್ಲೂ ಕೂಡ ತನ್ನ ಗಂಡನ ಮದುವೆನ ತಾನೇ ಮುಂದೆ ನಿಲ್ಲಿಸಿ ಮಾಡಿಸ್ಬೇಕಲ್ಲ ಅನ್ನೋ ನೋವು. ಆ ಕಡೆ ತಾತಂಗೆ ಒಂದಲ್ಲ ಒಂದಿನ ವಿಷಯ ಗೊತ್ತಾಗಬೇಕಿತ್ತು, ಇವತ್ತೇ ಗೊತ್ತಾಗಲಿ ಅನ್ನೋದು ಕೂಡ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಆ ಕಡೆ ಹಸೆಮಣೆ ಮೇಲೆ ಕೂತಿರ್ತಕ್ಕಂಥ ರಾಘು ಅನಿತಾ ಜೊತೆ ಎಲ್ಲ ಶಾಸ್ತ್ರಗಳನ್ನ ಕೂಡ ಮಾಡ್ತಿದ್ದಾರೆ. ಹಾಗಿದ್ರೆ ಮದುವೆ ನಡೆಯತ್ತಾ? ಹೇಗೂ ಝಾನ್ಸಿ ಮದುವೆ ನಿಲ್ಸಲ್ಲ, ಹಾಗಿದ್ರೆ ಮದುವೆ ಹೇಗೆ ನಿಲ್ಲತ್ತ? ಖಂಡಿತ ಮದುವೆ ಅಂತೂ ನಡೆಯೋದಲ್ಲ, ಮದುವೆ ನಿಲ್ಲತ್ತ. ಬಟ್ ಹೇಗೆ ನಿಲ್ಲತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ.